ನಮಸ್ಕಾರ ಜವಾರಿ ಮಂದಿಗೆ RCB versus SRH match ಪರವಾಗಿ ಸ್ವಾಗತ ಸುಸ್ವಾಗತ. ನೋಡ್ರಿ, ಇವತ್ತು RCB versus SRH match ಎಲ್ಲಪ್ಪ ಅಂದ್ರೆ ಲಕ್ನೋ ಸ್ಟೇಡಿಯಂದಾಗ ಅದ, ಅಟಲ್ ಬಿಹಾರಿ ವಾಜಪೇಯಿ ಸ್ಟೇಡಿಯಂದಾಗ ಅದ. ಆ್ಯಕ್ಚುಲಿ ಈ ಮ್ಯಾಚ್ ಎಲ್ಲಿ ಆಗೋದೈತಪ್ಪ ಅಂದ್ರೆ ಬೆಂಗಳೂರಿನಾಗ ಆಗದೈತ್ರಿ, ಚಿನ್ನಸ್ವಾಮಿ ಸ್ಟೇಡಿಯಂದಾಗ ಆಗೋದಿತ್ತು. ಇವತ್ತು ಹೆಂಗೆ ಯಾಕೆ ಚೇಂಜ್ ಮಾಡ್ಯಾರಪ್ಪ ಅಂದ್ರೆ ಹವಾಮಾನ ಇಲಾಖೆ ತೊಂದರೆ ಏನಂತ ಮಳೆ ಹೊಂಟದ್ರೆ ಹೆವಿ ಅಂದ್ರೆ ಹೆವಿ ಬೆಂಗಳೂರಿನಾಗ. ಹಂಗಾಗಿ ಲಕ್ನೋ ಅಟಲ್ ಬಿಹಾರಿ ವಾಜಪೇಯಿ ಸ್ಟೇಡಿಯಂ ಶಿಫ್ಟ್ ಮಾಡಿದ್ರು ಕಾರಣಾಂತರ ನಿಂತ. ಹಂಗಾಗಿ RCB ಇದು ಪ್ಲಸ್ ಪಾಯಿಂಟ್ ಅನ್ಸ್ಬೇಕ್ರಿ. ಯಾಕಪ್ಪ ನೋಡ್ರಿ, RCB 6ಕ್ಕೆ 6 ಹೊಡೆದ್ರೆ ಹೊರಗೆ. ಇದು ಮುಂಬೈ, ಕೋಲ್ಕತ್ತಾ, ಚೆನ್ನೈ, ಪಂಜಾಬ್ ಅಷ್ಟು 6ಕ್ಕೆ 6 ಹೊಡೆದ್ರೆ, ಡೆಲ್ಲಿ 6ಕ್ಕೆ 6 ಮ್ಯಾಚ್ ಹೊರಗೆ ಹೊಡೆದ್ರೆ. ಇದು ಮೇನ್ 2 ಪಾಯಿಂಟ್ ಏನು ಇವತ್ತು ಏನೇ ಕಂಡೀಷನ್ ಮ್ಯಾಚ್ ಗೆಲ್ಲೇಬೇಕು ರೀ. ಸೆಕೆಂಡ್ ಪಾಯಿಂಟ್ ಫಿಕ್ಸ್ ಆಗ್ಬೇಕಂದ್ರೆ, ಅಂದ್ರೆ ಪಾಯಿಂಟ್ಸ್ ಟೇಬಲ್ದಾಗ ಎರಡನೇ ಪಾಯಿಂಟಿಗೆ RCB fix ಆಗ್ಬೇಕಂದ್ರೆ ಈ ಮ್ಯಾಚ್ ಗೆಲ್ಲೇಬೇಕು ರೀ. ಅನ್ನ SRH ಈ ಮ್ಯಾಚಿಗೆ ತೊಂದರೆ ಮಾಡ್ತಾರಂತ ಅನಿಸ್ತದೆ ನಾಲ್ಕು. ಯಾಕಂದ್ರೆ ನೋಡ್ರಿ, ಟ್ರಾವಿಸ್ ಹೆಡ್ ಇವತ್ತು ವಾಪಸ್ ಹೊಂಟ್ರ, ಟ್ರಾವಿಸ್ ಹೆಡ್ ವಾಪಸ್ ಹೊಂಟ್ರ. ಲಕ್ನೋದಾಗೆ ಹೋದ ಮ್ಯಾಚ್ SRH Lucknow SRH one side ಮಾಡಿ ಪೂರ್ತಿ 200 ಹೆವಿ ಅಂದ್ರೆ ಹೆವಿ ಚೇಸ್ ಮಾಡಿ ಒಕ್ಕಟ್ಟೈತೆ. ಹಂಗಾಗಿ RCB ಇಲ್ಲಿ ಟಾಸ್ ಮಾತ್ರ ಕ್ರೂಷಿಯಲ್ ಆತ್ರ. ಏನು ಫಸ್ಟ್ ಟಾಸ್ ಆಯ್ತಾನ ಬ್ಯಾಟಿಂಗ್ ತೊಗೊಬೇಕು ಬಾಲಿಂಗ್ ತೊಗೋಬೇಕು ಅಂತೇಳಿ ಕನ್ಫ್ಯೂಸ್ ಆಗ್ತದೆ ನೋಡ್ರಿ. ಪಿಚ್ ರಿಪೋರ್ಟ್ ಬಂದ ನೋಡ್ರಿ, ಇಲ್ಲಿ ಇವತ್ತು ಮಳಿ ಒಂದು ವಾರ ಬಿಸಿಲಿಲ್ಲ ಬಟ್ಟಿಗೆ ಸ್ಪಿನ್ ಟ್ರ್ಯಾಕ್ ಆಗಿ ಬದಲಾವಣೆ ಆಗೋ ಚಾನ್ಸಸ್ ಅದ ಅಂತೇಳಿ ರಿಪೋರ್ಟ್ ಪ್ರಕಾರ ಹೊಂಟದ. ನೀವು ನೋಡಕಂತ ಮುಂಬೈದಾಗ ವಾಂಖಂಡೆ ಸ್ಟೇಡಿಯಂದಾಗ ಮತ್ತು ಡೆಲ್ಲಿ ಮತ್ತು LSG match ಆಡೋತ್ತಿಗೇನ ಪೂರ್ತಿ ಹೆಂಗೆ ಡೆಲ್ಲಿ ಮುಂಬೈ ಮ್ಯಾಚ್ ಆಡೋತ್ತಿಗೆ ನೋಡಿರಲ್ರಿ, ಪೂರ್ತಿ ಪಿಚ್ ಹೆಂಗೆ ಸ್ಲೋ ಆಯ್ತಪ್ಪ ಅಂದ್ರೆ ವಾಂಖಂಡೆ ಸ್ಟೇಡಿಯಂ ಪೂರ್ತಿ ಸ್ಕೋರ್ ಅಂದ್ರೆ 200 230 ಹೊಡೆಯಷ್ಟು ಸ್ಕೋರ ಪೂರ್ತಿ 150 160 ತಲುಪ್ತಾರಲ್ಲ ಅಂತ ಡೌಟ್ ಬಂದಿತ್ತು. ಅದೇ LSG ಮ್ಯಾಚ್ನಾಗ ಒಂದು 3-4 ದಿವಸನಿಂದ ಮಳೆ ಕಾರಣಾಂತರ ಬಿಸಿಲು ಬಂದಿಲ್ಲ. ಹಂಗಾಗಿ ಈ ಪಿಚ್ ಬಿ ಸ್ಲೋ ಆಗೋ ಚಾನ್ಸಸ್ ಅದ. ಸ್ಪಿನ್ನರ್ಗೆ ಅಂದ್ರೆ ಹೆವಿ ಅಂದ್ರೆ ಹೆವಿ ಇಂಪಾರ್ಟೆಂಟ್ ಅಂತ. SRH ಕಡೆಗೆ ಬಿ ಅಷ್ಟು ಸ್ಪಿನ್ನರ್ ಇಲ್ರಿ, RCB ಕಡೆಗೆ ಬಿ ಅಷ್ಟು ಸ್ಪಿನ್ನರ್ ಇಲ್ಲ, ಅದೇನು ಇಂಪಾರ್ಟೆಂಟ್ ಆಗಲ್ಲ ನೋಡ್ರಿ. ಇನ್ನು ಹೇಳಿನಲ್ಲಿ 78% ಮಳೆ ಬರೋ ಚಾನ್ಸಸ್ ಅದ, ಬಟ್ ಹವಾಮಾನ ಇಲಾಖೆ ಪ್ರಕಾರ ಇದು ಕ್ಲಿಯರ್ ಅದ ಅಂತೇಳಿ ಹವಾಮಾನ ಇಲಾಖೆ ಬಂದ. ಇನ್ನು ಪಿಚ್ ರಿಪೋರ್ಟ್ ನೋಡಿ, ಎವರೇಜ್ ಸ್ಕೋರ್ ಬಂದು 166. ಗ್ರೌಂಡ್ ಗೆಲ್ಬೇಕಂದ್ರೆ 166 ಹೊಡಿಬೇಕ್ರಿ. ಅಂದ್ರೆ ಎವರೇಜ್ ಸ್ಕೋರ್ 166 ಹೊಡೆದು. ಬಟ್ ಎವರೇಜ್ ಸ್ಕೋರ್ ನೋಡ್ರಿ, SRH ಕಡೆಗೆ ಹೊಡಿಬೇಕಪ್ಪ ಅಂದ್ರೆ 210 220 ಹೊಡಿಬೇಕು. ಯಾಕಪ್ಪ ಒಂದು ಮ್ಯಾಚ್ ನೋಡಿ ನಾವು SRH LSG ಕೂಡ 210 ಹೊಡೆದ್ರು ಭೀ ಆರಾಮ್ ಚೇಸ್ ಮಾಡಿತ್ತು. 17 18 ಓವರ್ನಾಗೆ ಚೇಸ್ ಮಾಡಿ ಒಕ್ಕಟ್ಟಿತ್ತು. ಹಂಗಾಗಿ ಸ್ಕೋರ್ ಮಾತ್ರ ಹೆವಿ ಹೊಡಿಬೇಕು RCB first batting ಆಡ್ಬೇಕಪ್ಪ ಅಂದ್ರೆ. ನೋಡಿ, ಏನು ಪ್ಲೇಯರ್ಸ್ ಬಂದಪ್ಪ ನೋಡಿ, ಪಿಲ್ಸ್ RCB ಕಡೆ ಫಿಲ್ ಸಾಲ್ಟ್, ವಿರಾಟ್ ಕೊಹ್ಲಿ, ಮಯಾಂಕ್ ಅಗರ್ವಾಲ, ರಜತ್ ಪಾಟೀದಾರ, ಜಿತೇಶ್ ಶರ್ಮಾ, ಟಿಮ್ ಡೇವಿಡ್, ರಮೇಶ್ ಶೆಫರ್ಡ್, ಇದು ಕೃಣಾಲ್ ಪಾಂಡೆ, ಭುವನೇಶ್ವರ್ ಕುಮಾರ, ಯಶ್ ದಯಾಳ, ಲುಂಗಿ ಎಂಗಿಡಿ. ಇಷ್ಟು RCB players. Lungi ಎಂಗಿಡಿ ನೀವು ಒಂದು ಕ್ವಶನ್ ಬರ್ತಿರ್ಬೇಕು ಎಲ್ಲ ಮತ್ತು players foreign players national duty ಸಲಕ್ಕೆ ಹೊಂಟಾರ ಅಂತ, ಮತ್ತು ಇವ್ರು ಹೆಂಗೆ ಆಡ್ತಾರಪ್ಪ ನೋಡ್ರಿ. SRH ಇವತ್ತು ಏನು ಮ್ಯಾಚ್ ಅದಲ್ಲ, SRH ಇದು ಆದ್ಮೇಲೆ ಹೋಗ್ತಾರೆ ಎಲ್ಲ ಟೀಮ್ಗಳದ್ದು ಪ್ಲೇಯರ್ಸ್ಗಳು ಹೋಗ್ತಾರೆ. ಇದು ಪ್ಲೇ ಆಫ್ ಅಲ್ಲ, ಪ್ಲೇ ಆಫ್ ಅಲ್ಲ, ಇದು ಲಾಸ್ಟ್ ಮ್ಯಾಚ್. ಎಲ್ಲ ಪ್ಲೇಯರ್ಸ್ಗಳಿಗೆ SRH ಅಲ್ಲಿ DC ಎಲ್ಲ ಪ್ಯಾಟ್ ಕಮಿನ್ಸ್ ಇರುತ್ತೆ, ಎಲ್ಲ ಲಾಸ್ಟ್ ಮ್ಯಾಚ್ ಆಡ್ಕೇಸಿ ಅವರು ಅವರ ನ್ಯಾಷನಲ್ ಡ್ಯೂಟಿಗೆ ಹೋಗ್ತಾರೆ. ಇವತ್ತು ಲಾಸ್ಟ್ ಮ್ಯಾಚ್ ನೋಡಿ, ಯಾರು ಜೇಕಬ್ ಬೆಥೆಲ್ ಇರಲಿ, ಯಾರೇ ಹೇಜಲ್ವುಡ್ ಇರಲಿ, ಯಾರೇ ಇರಲಿ, ಈ ಎರಡು ಮ್ಯಾಚ್ ಆಡಿ ಜೇಕಬ್ ಬೆಥೆಲ್ ಮಾತ್ರ ಈ ಮ್ಯಾಚ್ ಆಡ್ಕೇಸಿ ಹೋಗ್ತಾರೆ ಅಂತ ರಿಪೋರ್ಟ್ ಪ್ರಕಾರ ಬಂದು.
ಮತ್ತು ಹೇಜಲ್ವುಡ್ ಬಂದ್ರು ಭೀ ಬರ್ಬೋದು, ಬಟ್ ಪ್ಲೇನ್ ಸಿಗ್ತಾ ಇಲ್ಲ ಡೌಟ್. ಯಾಕಂದ್ರೆ ಹೇಜಲ್ವುಡ್ ಆಲ್ರೆಡಿ ಅವ್ರು ಚಲೋ ಮಾಡ್ಯಾರ, ಹಂಗಾಗಿ ಅವ್ರು ಸಿಗ್ತಾರಲ್ಲ ಡೌಟ್. ಇನ್ನು Sunrisers Hyderabad ನೋಡ್ರಿ, ಪ್ಲೇಯಿಂಗ್ ಲೆವೆಲ್ ಟ್ರಾವಿಸ್ ಹೆಡ್ ಇವತ್ತು ಆಲ್ಮೋಸ್ಟ್ ಬಂದೇ ಬರ್ತಾರೆ. ಅಭಿಷೇಕ್ ಶರ್ಮಾ ಬೆಂಕಿ ಫಾರ್ಮ್ನಾಗ, ಇಶಾನ್ ಕಿಶನ್ ಬಿ ಆ್ಯಂಟಿ ಕ್ಲಾಸನ್ನ, ವರ್ಮಾ, ನಿತೀಶ್ ಕುಮಾರ್ ರೆಡ್ಡಿ ಮತ್ತು ಕುಸಲ್ ಮೆಂಡಿಸ್, ಪ್ಯಾಟ್ ಕಮಿನ್ಸ್ ಬೆಂಕಿ, ಎಲ್ಲರೂ ಬೆಂಕಿ ಫಾರ್ಮ್ನಾಗ ರೀ. ಜೇರ್ ಅನ್ಸಿರ್ ಮತ್ತು ಅಕ್ಷರ್ ಪಟೇಲ, ಇಶಾನ್ ಮಲ್ಲಿಂಗ ಬೆಂಕಿ. SRH batting lineup, bowling lineup ಚಲೋ ಅದ. ಬಟ್ ಬೆಟರ್ ಅಂದ್ರೆ RCB batting lineup, bowling. ನಿಮಗೆ ಹೆಂಗೆ ಅನಿಸ್ತಾರೆ, ಯಾವ ಬ್ಯಾಟಿಂಗ್ ಲೈನಪ್ ಬೆಂಕಿ ಅದಂತೆ ಕಮೆಂಟ್ ಮಾಡಿರಿ. ಸಲ ಕಪ್ ನಮ್ಮದೇ ಅಂತ ಭೀ ಕಮೆಂಟ್ ಮಾಡಿ. ನೀವು ಏನೋ RCB cutter ಅಭಿಮಾನಿ ಇದ್ರಪ್ಪ ಅಂದ್ರೆ, ವಿಡಿಯೋ ನೋಡಕತ್ತಿರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ನೋಡಿ, ನನಗೆ ಅನಿಸ್ತಾ ಈ ಮ್ಯಾಚ್ RCB ಗೆಲ್ಲೋ ಚಾನ್ಸಸ್ ಹೆವಿ ಅಂದ್ರೆ ಹೆವಿ. ಯಾಕಂದ್ರೆ ನೋಡ್ರಿ, ಅವ್ರು ಔಟ್ ಆಫ್ ಫಸ್ಟ್ ಹೊಡೆದಾರೆ ಹೊರಗೆ. ಹೋಮ್ ಗ್ರೌಂಡ್ನಾಗ ಇತ್ತಪ್ಪ ಅಂದ್ರೆ ಡೌಟ್ ಬರ್ತಿದ್ದಾವೆ ನಮ್ಗೆ. ಹೊರಗೆ ಮಾತ್ರ ಅಷ್ಟು ಅಷ್ಟು ಹೊಡೆದ್ರೆ. ಹಂಗಾಗಿ ಇವತ್ತು RCB ಗೆಲ್ಲೋ ಚಾನ್ಸಸ್ ಹೆವಿ ಅಂದ್ರೆ ಹೆವಿ ಚಾನ್ಸಸ್. ಇನ್ನು SRH ಕಾಟ ಕೊಡ್ತಾರೆ ನೋಡ್ಬೇಕು. ಯಾಕಂದ್ರೆ ನಿನ್ನೆ ನೋಡ್ರಿ, LSG ಇದು GT heavy ಅಂದ್ರೆ ಹೆವಿ ಕಾಟ ಕೊಡ್ತಾರೆ. ಅಕಸ್ಮಾತ್ ನಿನ್ನೆ GT ಗೆದ್ದಿತ್ತ ತಿಳ್ಕೊರಿ, ಒನ್ ಸ್ಪಾಟ್ಸ್ ಫಿಕ್ಸ್ ಆಗ್ತಿತ್ತು ಅದಕ್ಕೆ. ಇವು ನಿನ್ನೆ GT ಸೋತಿತ್ತು ನಿಂತ ಇವತ್ತು RCB plus point. ಏನಾರು ಫಸ್ಟ್ ಸೆಕೆಂಡ್ ಪಾರ್ಟ್ ಫಿಕ್ಸ್ ಮಾಡ್ಬೇಕಂದ್ರೆ ನೋಡ್ರಿ, ಈ ಎರಡು ಮ್ಯಾಚ್ ಅವ್ರು RCB 21ರದಾಗ ಉಳಿತಾರೆ, GTಗೆ ಒಂದು ಮ್ಯಾಚ್ ಅದಾದ 20ರ ಉಳಿತಾರೆ. ಹಂಗಾಗಿ ಹೆವಿ ಅಂದ್ರೆ ಹೆವಿ ಇಂಪಾರ್ಟೆಂಟ್ RCB match ಗೆಲ್ಬೇಕು. ನೋಡಿ, ಆಲ್ಮೋಸ್ಟ್ RCB qualify ಆಗ್ಯದ, ಅದಕ್ಕೇನು ಪರಾಕ್ ಬಿಡಲ್ರಿ. RCB ಸೋತ್ರ ಭೀ ಗೆದ್ರು ಭೀ. ಬಟ್ ಏನು ಫೈಟ್ ಮಾಡೋದಪ್ಪ ಅಂದ್ರೆ 2 ಪಾಯಿಂಟ್ಸಿಗೆ ಫೈಟ್ ಮಾಡ್ತಾರೆ, ಎರಡನೇ ಸ್ಥಾನಕ್ಕೆ ಫೈಟ್ ಮಾಡ್ತಾರೆ RCB. SRH almost tournament ಹೊರ ಹೋಗಿದೆ. ಅದು ಆಡೋದಪ್ಪ ಅಂದ್ರೆ ಅವ್ರ ಗೌರವ ಸಲಕ್ಕೆ ಅವರು ಆಡೋದು. RCB SRH fan ಸಲಕ್ಕೆ, ಅವ್ರ ಟೀಮ್ ಸಲಕ್ಕೆ, ಅವ್ರ ಮ್ಯಾನೇಜ್ಮೆಂಟ್ ಸಲಕ್ಕೆ SRH ಆಡ್ತಾ. ಅವ್ರು ಲಾಸ್ಟ್ ಮ್ಯಾಚ್ ಗೆಲ್ಬೇಕಂತ SRH ಇರುತ್ತೆ. ಬಟ್ RCB ಎಣ್ಣೆ ಕಂಡೀಷನ್ ಈ ಮ್ಯಾಚ್ ಗೆಲ್ಬೇಕು. ಈ ಮ್ಯಾಚ್ ಅಂತ ಬಹು ಕ್ರೂಷಿಯಲ್ ಇರುತ್ತೆ. ವಿಡಿಯೋ ನೋಡ್ರಿ, ಇಷ್ಟ ಆಯ್ತಾ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ವಿಡಿಯೋ ಮುಗಿಸ್ತಾನೆ. ಈ ಸಲ ಕಪ್ ನಮ್ಮದೇ ಅಂತ ಕಮೆಂಟ್ ಮಾಡಿರಿ. ಸಿಗೋಣ್ರಿ ಮುಂದೆ ನೋಡಿದಾಗ.